ನೀನು ಭಾಳ ನೋಡಾಕ ಸಂಸ್ಕಾರವಂತಳದಂಗೆ ಕಾಣ್ತಿ, ಅದಕ್ಕೆ ನೀನು ನಮ್ಮ ಮನೆಗೆ ಬಂದೆಲ್ಲ ಬಂದು ಮತ್ತು ಆ ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತ ತಿಳ್ಕೊಂಡು ನಾ ಎಲ್ಲಾದರೂ ಸಹಿತ ನಿಂತ್ನಿ ಅಂತಂದ್ರೆ ನೀ ಕುಂದಿರ್ತಿ, ಹೌದಲ್ಲ? ನಾ ನಿಂತಿ ಅಂದ್ರೆ ನೀ ಕುಂದಿರ್ತಿ, ನಾ ಕೂತಿ ಅಂದ್ರೆ ನೀ ನಿಂದಿರ್ತಿ, ಗೌರವ ತೋರಿಸುವಂಥ ಕೆಲಸ ಮಾಡಾಕತ್ತೀಯಲ್ಲ, ಅದಕ್ಕೆ ನಾನು ನಿನಗೊಂದು ಪರೀಕ್ಷೆ ಮಾಡ್ತೀನಿ. ಏನು ಪರೀಕ್ಷೆ ಮಾಡ್ತಾಳೆ ನೋಡ್ರಿ, ಅತ್ತೆ ಸೊಸಿ ಪರೀಕ್ಷೆ ಮಾಡಕತ್ತಾಳೆ. ಹೆಂಗೆ ಅತ್ತಿ ಸೊಸಿ ಪರೀಕ್ಷೆ ಮಾಡೋದು ಏನು ಕೇಳ್ತಾ ಗೊತ್ತನ್ರಿ? ನಾನು ಜರ್ ಕಡತ ಈ ಬೆಡ್ ಐತಲ್ಲ, ಈ ಬೆಡ್ ಮೇಲೆ ಒಂದು ಬೆಡ್ಶೀಟ್ ಅದ, ಆ ಬೆಡ್ಶೀಟ್ ಮೇಲೆ ನಾ ಕೂತಿದ್ರೆ ನೀ ಎಲ್ಲಿ ಕುಂದ್ರಾಕಿದಿ ಅಂತ ಕೇಳಿದ್ಲಕ್ಕಿ. ಯಾರಿಗೆ? ಯಾರಿಗವ? ಸೊಸಿ. ಇದು ಕೊನೆಯದಾಗಿ ಇದೊಂದು ನಾನು ಕೂಡ ಮಾತಾಡ್ರಿ. ಯಾರಿಗೆ ಕೇಳಾಕತ್ಲು? ಸೊಸಿ ಕೇಳಿದ್ಲು. ಅವಾಗ ಆಕೆ ಸೊಸಿ ಅಂದು, ಅತ್ತೆಯವ್ರು ನೀವು ದೊಡ್ಡವ್ರು ಹಾಕಿರಿ, ಮತ್ತು ಬೆಡ್ ಮೇಲೆ ಆ ಬೆಡ್ಶೀಟ್ ಮೇಲೆ ನಿಮ್ಗೆ ಈಕ್ವಲ್ ಹೆಂಗೆ ಕುಂದ್ರಕ್ಕಾಗತ್ರಿ, ಆ ಬೆಡ್ಶೀಟ್ ಸರಿಸೆ ನಾ ಬೆಡ್ ಮೇಲೆ ಕುಂದಿರ್ತನು ಅನ್ಲಕ್ಕಿ. ಅತ್ತಿಗೆ ಭಾಳ ಖುಷಿ ಆತು, ಎಷ್ಟು ಗೌರವ ಕೊಡ್ತಾನೆ ನಾನು ಸೊಸಿ ಅನ್ಲಕ್ಕಿ. ಮುಂದುವರೆದ ಅದ ಬೆಡ್ ಮೇಲೆ ನಾ ಕೂತಂದ್ರೆ ನೀ ಎಲ್ಲಿ ಕುಂದ್ರಾಕಿ ಅತ್ತಿಯರ? ಮತ್ತು ನೀವು ಬೆಡ್ ಮೇಲೆ ಕೂತೀನಿ ಅಂತಂದ್ರೆ ನಾ ಇಲ್ಲಿ ನಿಮ್ಗೂ ಈಕ್ವಲ್ ಕುಂದ್ರಕ್ಕಾಗೋದಿಲ್ಲ ರೀ, ಆ ಬೆಡ್ ಸರಿಸಿ ಕಾಟಾದ ಮೇಲೆ ಕುಂದಿರ್ತೀನಿ ರೀ ಅನ್ಲಕ್ಕಿ. ಬೆಡ್ ಆ ಕಡೆ ಸರಿಸಿ ಎಲ್ಲಿ ಕುಂದಿರ್ತಾಳ್ರಿ? ಕಾಟದ ಮೇಲೆ. ಅದ ಕಾಟಾದ ಮೇಲೆ ನಾ ಕೂತೀನಿ ನೀ ಎಲ್ಲಿ ಕುಂದ್ರಾಕಿ? ಅತ್ತೆಯವ್ರ ಮುಂದೆ ನೀವು ದೊಡ್ಡವ್ರ ಅಕ್ಕಿರಿ, ಕಾಟದ ಮೇಲೆ ಕೂತಿದ್ರೆ ನಿಮ್ಮ ಈಕ್ವಲ್ ಹೆಂಗೆ ಕುಂದ್ರಕ್ಕಾಗತ್ರಿ, ಅದಕ್ಕೆ ನಾ ಕೆಳಗಡೆ ಒಂದು ಜಮಖಾನ್ ಹಾಸ್ಕೊಂಡು ಕುಂದಿರ್ತೀನಿ ರೀ ಅನ್ಲಕ್ಕಿ. ಅದ ಜಮಖಾನ ಮೇಲೆ ನಾ ಕೂತಿ ಅಂದ್ರೆ ನೀ ಎಲ್ಲಿ ಕುಂದ್ರಾಕಿ? ಅತ್ತೆಯವ್ರ ಜಮಖಾನದ ನೀವು ಕೂತ್ರಿ ನಾ ಹೆಂಗೆ ಕುಂದ್ರಕ್ಕಾಗತ್ರಿ, ನಾ ಚಾಪಿ ಹಾಸ್ಕೊಂಡು ಕುಂದಿರ್ತೀನಿ ರೀ. ಚಾಪಿ ಮೇಲೆ ನಾ ಕೂತೀನಿ ಅಂದ್ರೆ ನಾನು ನೆಲದ ಮೇಲೆ ಕುಂದಿರ್ತೇನೆ ರೀ. ಅದ ಪರ್ಸಿ ಮೇಲೆ ನಾ ಕೂತೀನಿ ನೀ ಎಲ್ಲಿ ಕುಂದ್ರಾಕಿ? ನೋಡ್ರಿ ಅತ್ತಿ ಪರೀಕ್ಷೆ ಹೆಂಗಿರ್ತೈತೆ ಅವ್ವ, ಇದು ಪರೀಕ್ಷೆ ಹೆಂಗೆ ಮಾಡಿದ್ರೆ ಅವ್ವ ಹೇಳ್ತೀನಿ ನಿಮ್ಮ ಮುಂದೆ. ಅದ ಪರ್ಸಿ ಮೇಲೆ ನಾ ಕೂತೀನಿ ಅಂದ್ರೆ ನೀ ಎಲ್ಲಿ ಕುಂದ್ರಾಕಿ ಅಂದ ಕೂಡಲೇ ಆಕೆ ಸೊಸಿ ಅಂತಾಳ, ಅತ್ತಿಯರ ನಿಮ್ಮ ಈಕ್ವಲ್ ಕುಂದ್ರಕ್ಕಾಗೋದಿಲ್ರಿ, ಹೊರಗಡೆ ಪ್ಯಾಂಟೂನಿಗೆ ಇದಾವಲ್ರಿ, ಆ ಪ್ಯಾಂಟೂನಿಗೆ ಮೇಲೆ ಕುಂದಿರ್ತೀನಿ ರೀ ಹೋಗಿ ಅಲ್ಲಕಿ. ಅದ ಪ್ಯಾಂಟೂನಿಗೆ ಮೇಲೆ ನಾ ಕೂತೀನಿ ಅಂದ್ರೆ ಅತ್ತಿಯವ್ರ ಪ್ಯಾಂಟೂನಿ ಮೇಲೆ ನೀವು ಕೂತಿ ನಿಮ್ಮ ಈಕ್ವಲ್ ಯಾಕೆ ಕುಂದ್ರಾಕ ಬರ್ತೈತ್ರಿ ವಾ? ಅದಕ್ಕೆ ಅಲ್ಲಿ ಹೊರಗೆ ಒಂದು ಅಂಗಳ ಐತಲ್ರಿ, ಆ ಅಂಗಳದಾಗ ಹೋಗಿ ಕುಂದಿರ್ತನು ಅನ್ಲಕ್ಕಿ. ಇಲ್ಲಿಗಾರ ಬಿಡ್ಬೇಕ ಬೇಡ ಪಾಪದ. ಮತ್ತೆ ಮುಂದುವರ್ಸಿದಿಲ್ರಿ, ಅದ ಅಂಗಳದಾಗ ನಾ ಕೂತಿ ಅಂದ್ರೆ ನೀ ಎಲ್ಲಿ ಕುಂದ್ರಾಕಿ? ಇನ್ನೇನು ಮಾಡೋಕ್ಕಾಗತ್ತೆ ಪಾಪ. ಸೊಸಿ ಅಂದು, ಅತ್ತಿಯರ ನೀವು ದೊಡ್ಡವ್ರು ಹಾಕಿರುವ, ಅದಕ್ಕೆ ನಿಮಗೆ ಗೌರವ ಕೊಡಬೇಕಾಗ್ತದೆ, ನಿಮ್ಮ ಈಕ್ವಲ್ ಅಂಗಳದಾಗ ಕುಂದ್ರಕ್ಕಾಗೋದಿಲ್ರಿ, ಒಂದು ಟೆಗ್ ತೋಡ್ತೀನಿ ರೀ, ಆ ಟೆಗ್ನ್ಯಾಗ ಹೋಗಿ ಕುಂದಿರ್ತನು ಅನ್ಲಕ್ಕಿ. ಇಲ್ಲಿಗಾರ ಬಿಡ್ಬೇಕ ಬೇಡ ಯವ್ವ, ಇಲ್ಲಿಗಾರ ಬಿಡ್ಬೇಕ ಬೇಡ. ಮುಂದುವರ್ದು ಏನು ಮಾಡಿದ್ಲು ಗೊತ್ತನ್ರಿ? ಅದ ಟೆಗ್ನ್ಯಾಗ ನಾ ಕೂತಿ ಅಂದ್ರೆ ನೀ ಎಲ್ಲಿ ಕುಂದ್ರಾಕಿ? ಇನ್ನೇನು ಮಾಡ್ಬೇಕಾಗತ್ರಿ? ಯಾರಿಗೆ ತಾಳ್ಮೆ ಅನ್ನುವಂಥ ದೊಡ್ಡದಲ್ರಿ. ಆಕೆ ಅಂದ್ಲು, ಅತ್ತೆ ಸೊಸಿ ಅಂದು, ಅತ್ತೆರ ಇದಕ್ಕಿಂತ ಹೆಚ್ಚಿಗೆ ಏನು ಮಾಡೋಕ್ಕಾಗತ್ರಿ, ಬಡಾ ಬಡ ಮಣ್ಣು ತೊಗೊಂಡು ಮಣ್ಣು ಹಾಕ್ತೇನೆ ರೀ, ಮಣ್ಣು ಮುಚ್ಚಿ ತಲೆ ಮೇಲೆ ಕಲ್ಲು ಇಟ್ಕೊಂಡು ಕುಂದಿರ್ತೇನೆ ರೀ ಅಲ್ಲಕ್ಕಿ.
ಯಾಕೋ ಹೇಳ್ಕೊಡ್ತದ. ಯಾವಾಗ ಈ ಮಹಾತ್ಮನಿಗೆ ಆ ತಾಯಿ ಕೇಳ್ತಾಳ, ಹೌದ್ರಿ ಮತ್ತು ಅಳಾಕತ್ತಿದ್ರಿ, ನಾ ನರಮಾನವ ಕಂಡಂಗಾದ್ನಿ, ಕಾಳುಗಳು ಹಿಂಗೆ ಕಂಡಂಗಾದು, ಮನುಷ್ಯರು ಕಂಡಂಗಾದ್ರಿ, ಸತ್ತ ಸತ್ತ ಹೋಗುದನ್ನು ನೋಡಿ ದುಃಖ ಆಗಿ ಅಳಾಕತ್ತಿದ್ರಿ, ಒಮ್ಮೆಲೆ ನಗಾಕತ್ತಿದ್ರಲ್ಲಿ ಯಾಕೆ? ಹಿಂದೆ ಸರಿಯಾಗಿ ಕೇಳ್ತೈತೆವ ನಿಮಗೆಲ್ಲ? ಹಾಂ, ಒಮ್ಮೆಲೆ ನಗಾಕತ್ತಿದ್ರಲ್ಲ ಯಾಕ ಅಂತ ತಿಳ್ಕೊಂಡು ಕೇಳಿದಕ್ಕೆ ಮಹಾತ್ಮ ಹೇಳ್ತಾನೆ, ನೋಡವ ಯಾಕೆ ನನಗೆ ನಗಿ ಬಂದಂಗೆ ಆತು ಅಂತಂದರೆ, ಯಾವಾಗ ನೀನು ಆ ಬೀಸುವಂಥ ಸಂದರ್ಭದೊಳಗೆ ಕಾಳುಗಳನ್ನು ಹಾಕುವಾಗ ಹಿಟ್ಟು ಬೀಳುವುದು ಹೋಗಿ ಸ್ವಲ್ಪ ರವಾ ಬಿದ್ದಂಗೆ ಆಗಾಕತ್ತಿ ನೋಡ್ರಿ, ದಪ್ಪ ದಪ್ಪಂದು ಬೀಳಕ್ಕಾಗತ್ತಿಲ್ಲ. ದಪ್ಪ ದಪ್ಪಂದು ಬೀಳಾಕತ್ತು ಅಂದ್ರೆ ಏನು ಮಾಡ್ತೀರಿ? ಆ ಮೇಲ್ಗಡೆ ಕಲ್ಲು ಎತ್ತಿ ಹಿಡಿತೀರಿ ನೋಡ್ರಿ, ಎತ್ತಿ ಹಿಡಿಯಂಗಿಲ್ಲ. ನಡು ಒಂದು ಮಳಿ ಇರ್ತದೆ, ಮಳಿ ಇರ್ತೈತಿಲ್ರಿ. ಆ ಮಳಿ ಸುತ್ತಮುತ್ತ ಒಂದಿಷ್ಟು ಕಾಳುಗಳು ಸಿಕ್ಕೊಂದು ಕೂತಿದ್ದಕ್ಕೆ ಅವಾಗ ಅಲ್ಲಿ ಏನಾಕಿರ್ತದೆ, ಅದು ಅಂತರಾಗಿ ಹಿಟ್ಟು ಹೋಗಿ ಒಂದು ಸ್ವಲ್ಪ ದಪ್ಪಂದು ಬೀಳ್ತಿರ್ತದೆ, ಹೌದಿಲ್ರಿ? ಮಹಾತ್ಮ ಹೇಳ್ತಾನೆ, ತಿಳ್ಕೊಬೇಕು ತಾವೆಲ್ಲ. ಯಾಕೆ ನಗಾಕತ್ತಿದೆ ಅಂತಂದರೆ, ಆ ನಡು ಎಣ್ಣೆ ಕಲ್ಲು ಎತ್ತಿದ್ದಲ್ಲ, ಆ ಕಲ್ಲು ಎತ್ತಿದ ತಕ್ಷಣದ ನಡುವು ಏನು ಮಳಿ ಇತ್ತಲ್ಲ, ಆ ಮಳಿ ಏನು ಕಂಡಂಗೆ ಆಗಕತ್ತಿತ್ತು ಅಂತಂದರೆ, ಅನಂತಪುರದೊಳಗೆ ಶ್ರಾವಣ ಮಾಸದೊಳಗೆ ನಡೆಯುವಂಥ ಕಾರ್ಯಕ್ರಮದೊಳಗಿರುವಂಥ ಕಲ್ಯಾಣ ಮಂಟಪ ಕಂಡಂಗೆ ಕಾಣಕತ್ತಿತ್ತು. ಒಟ್ಟು ಸಮಾಧಾನ ಇಲ್ಲ ನೋಡ್ರಿ ನಮ್ಮ ಮಂದಿಗೆ ಅನ್ನುವಂಥದ್ದು ಎಲ್ಲರನ್ನೂ ಕರ್ಕೊಳ್ಳುವುದಿಲ್ಲ. ಹೇಳಿದ್ನಲ್ಲ ಆರಂಭ ದಿವಸ, ಒಂದು ರೀತಿ ಬಂಗಾರದ ಅಂಗಡಿ ಇದ್ದಂಗೆ ಇದು. ಬಂಗಾರ ಅಂಗಡಿಗೆ ಯಾರು ಹೊಕ್ಕಾರ? ರೊಕ್ಕ ಇದ್ದವ್ರು ಹೊಕ್ಕಾರ, ರೊಕ್ಕ ಇಲ್ಲಾರ್ದವ್ರು ಹೊಕ್ಕಾರ. ಈಗಂತೂ ಲಕ್ಷ ರೂಪಾಯಿ ದಾಟೈತದ, 1,04,000 ರೂಪಾಯಿ ಹೋಗೈತೆ ಬಂಗಾರ ರೇಟ್. ಅದ್ರ ಬಗ್ಗೆ ಮಾತಾಡಂಗಿಲ್ಲ ಈಗ ಒಟ್ಟು. ಯಾವಾಗ ರೊಕ್ಕ ಇದ್ದವ್ರು ಬಂಗಾರ ಅಂಗಡಿ ಹೆಂಗೆ ಹೋಗ್ತಾರಲ್ಲ, ಆಧ್ಯಾತ್ಮ ಕೇಳಬೇಕು, ಮಹಾತ್ಮರ ದರ್ಶನ ಮಾಡಬೇಕನ್ನುವಂಥ ಶ್ರೀಮಂತಿಕೆ ಯಾರಲ್ಲಿ ಇರ್ತದೆ ಅಂಥವ್ರನ್ನ ಅಷ್ಟೇ ಮಾತ್ರ ಕರ್ಕೊಳ್ತದೆ, ಉಳಿದವ್ರನ್ನ ಯಾರನ್ನೂ ಸಹಿತ ಕರ್ಕೊಳ್ಳುವುದಿಲ್ಲ. ಹಾಗಾಗಿ ಜಗದ್ಗುರು ಮಹಾಸನ್ನಿಧಿಯವರು ಬರೆದು ಇನ್ನೂ ಒಂದು ಗಂಟೆ ತಡ ಆಗ್ತದೆ. ಒಂದು ಗಂಟೆ ಒಳಗಾಗಿ ಪುರಾಣ ಅಂದರೆ ಪೂರ್ಣ ಆಗುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮರಳಿ ಮತ್ತು ಮರಿ ಪುರಾಣವನ್ನು ಇವತ್ತಿನ ದಿವಸ ಆರಂಭ ಮಾಡೋದು. ಇವತ್ತು ಪುರಾಣ ಪೂಜೆ ಮಾಡಿದ್ರೆ ಮತ್ತೆ ಒಂದು ತಿಂಗಳು ಚಾಲೂ ಮಾಡೋದು. ಇವತ್ತಿಂದ ಮತ್ತೊಂದು ತಿಂಗಳು ಶ್ರಾವಣ. ಯಪ್ಪ, ಈಗ ರಗಡ್ ರಾಮಾಯಣ ಆಗೈತಿ. ಆ ಕಡೆ ಆ ಕಡೆ ಬಾರಿ ಗಡ್ಡಿ ತೋಟದವ್ರಂತೂ ನೋಡ್ತಿರಿದ್ರು ಪಾಪ. ಕೇವಲ ದಾನಮ್ಮನ ಪುರಾಣ ಅಷ್ಟೇ ಅಲ್ಲ, 300ಕ್ಕೂ ಹೆಚ್ಚು ಮಹಾತ್ಮರ ಪುರಾಣವನ್ನು ಬರೆದವರು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು. ಗದಗಿನೊಳಗಿರ್ತಕ್ಕಂಥ ವೀರೇಶ್ವರ ಪುಣ್ಯಾಶ್ರಮದ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಪುರಾಣವನ್ನು ಬರೀತಾರೆ. ಆ ಪುರಾಣದೊಳಗೆ ಮೊದಲಿಗೆ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾರೆ. ಗುರುಗಳು ಯಾರು ಅಂತಂದರೆ ಪಂಚಾಕ್ಷರಿ ಗವಾಯಿಗಳವರು. ಹಾಗೆ ಗುರುವಿನ ಗುರು ಯಾರು ಅಂತಂದರೆ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರು. ಕುಮಾರಜ್ಜವರು ಹೀಗೆ ಸಂಚಾರವನ್ನು ಮಾಡ್ತಾ ಕಾರ್ಯಕ್ರಮಕ್ಕೆ ಹೋಗಿರುವಂಥ ಸಂದರ್ಭದೊಳಗೆ ಅವಾಗ ಇಬ್ಬರು ಒಂದು ಕಾರ್ಯಕ್ರಮದೊಳಗೆ ಅಂಧ ಮಕ್ಕಳು, ಕಣ್ಣು ಕಾಣದೇ ಇರ್ತಕ್ಕಂಥ ಅಂಧ ಮಕ್ಕಳು ಹಾಡ ಹಾಡೋದನ್ನು ಕೇಳ್ತಾರೆ. ಕೇಳಿದಾಗ ಹಾಡು ಎಷ್ಟು ಧ್ವನಿ ಚೆಂದಾಗಿ ಹಾಡಕತ್ತಾರೆ, ಯಾರ ಮಕ್ಕಳು ಅಂತ ತಿಳ್ಕೊಂಡು ಕೇಳಿದಾಗ ಹಾವೇರಿ ಜಿಲ್ಲೆಯ ಕಾಟರಹಳ್ಳಿಯನ್ನು ಅಂತ ತಿಳ್ಕೊಂಡು ಒಂದು ಕಾಡಶೆಟ್ಟಿ ಹಳ್ಳಿ, ಆ ಕಾಡಶೆಟ್ಟಿ ಹಳ್ಳಿ ಒಳಗೆ ಸಾಲಿ ಮಠದ ಮನೆತನದೊಳಗಿರುವಂಥ ಇಬ್ಬರು ಮಕ್ಕಳು. ಅವರೇ ಯಾರು ಅಂತಂದರೆ ಪಂಚಾಕ್ಷರಿ ಗವಾಯಿಗಳವರು, ಜೊತೆಗೆ ಗದಗಯ್ಯ ಅಂತ ಇಬ್ಬರು ಅಣ್ಣ ತಮ್ಮ. ಆ ಇಬ್ಬರು ಅಣ್ಣ ತಮ್ಮನನ್ನ ಮಣಿ ಗುರ್ತ ಮಾಡ್ಕೊಂಡು ಅವ್ರ ತಾಯಿ ಹತ್ರ ಹೋಗಿ ಕೇಳ್ತಾರೆ ಕುಮಾರಜ್ಜ ಅವರು, ಏನಂತ? ಏನಿಲ್ಲ, ಮತ್ತು ನಿಮ್ಮ ಎರಡು ಮಕ್ಕಳನ್ನ ನಮ್ಮ ಜೋಳಿಗೆ ಹಾಕ್ತೀರಿ ನೀವು. ಅವಾಗ ಆ ತಾಯಿ ಹೇಳ್ತಾಳೆ, ಯಪ್ಪ ನಮಗ ಸಾಕಾಕ ಆಗೋಲ್ತು, ಕಣ್ಣು ಕಾಣದೇ ಇರ್ತಕ್ಕಂಥ ಮಕ್ಕಳು ತಗೊಂಡು ಏನು ಮಾಡೋವರದಿರಿ, ಬ್ಯಾಡಪ್ಪ ಅಜ್ಜವರ ಬೇಡ ಅಂತ ತಿಳ್ಕೊಂಡು ಎಷ್ಟು ಕೇಳಿದ್ರು ಸಹಿತ ಕೇಳಂಗಿಲ್ಲ. ಕುಮಾರ ಅಜ್ಜವ್ರಂತಾರೆ, ಇಲ್ವಾ ಅವನಿಗೆ ಕಣ್ಣು ಮ್ಯಾಗಲೇ ಕಾಣುವಂಥ ಕಣ್ಣು ಇರ್ದಿದ್ರೂ ಪರವಾಗಿಲ್ಲ, ಆದರೆ ಒಳಗಡೆ ಇರ್ತಕ್ಕಂಥ ಅಂತರಂಗದ ಕಣ್ಣು ಐತಲ್ಲ, ಮುಂದೊಂದು ದಿವಸ ಇಂಥ ಎಷ್ಟೋ ಅಂಧ ಅನಾಥ ತಂದೆ ತಾಯಿಗೆ ಬೇಡವಾಗಿರ್ತಕ್ಕಂಥ ಮಕ್ಕಳನ್ನು ಬೆಳೆಸುವಂಥ ಕಾರ್ಯವನ್ನು ಈ ಇಬ್ಬರು ಮಕ್ಕಳು ಮಾಡ್ತಾರವ, ಅದಕ್ಕೆ ಈ ಜೋಳಿಗೆ ಹಾಕಿಬಿಡು ಮಕ್ಕಳನ್ನು ಅಂತ ತಿಳ್ಕೊಂಡು ಕುಮಾರಜ್ಜವರು ಆ ಮಕ್ಕಳನ್ನು ಕರ್ಕೊಂಡು ಬಂದು ಶಿವಯೋಗ ಮಂದಿರದೊಳಗೆ ಇಟ್ಟುಕೊಂಡು ಅಭ್ಯಾಸವನ್ನು ಮಾಡಿಸ್ತಾರೆ. ತಮಗೆಲ್ಲ ಗೊತ್ತಿರಬೇಕು, ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಕುಮಾರಜ್ಜವರು ಮುಸ್ಲಿಂ ಬಾಂಧವರನ್ನು ಕರೆಸಿ ಆ ಮಕ್ಕಳಿಗೆ ಪಾಠವನ್ನು ಮಾಡಿಸ್ತಾರೆ, ಸಂಗೀತವನ್ನು ಕಲಿಸ್ತಾರೆ. ಹೀಗೆ ಕುಮಾರಜ್ಜವರು ಎಲ್ಲ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಆ ಕುಮಾರ ಅಜ್ಜವರನ್ನ ನಾಮಸ್ಮರಣೆಯನ್ನು ಮಾಡೋದ್ರೊಂದಿಗೆ ಪುರಾಣವನ್ನು ಬರೀಲಿಕ್ಕೆ ಆರಂಭ ಮಾಡ್ತಾರೆ. ಗುರುವಾಗಿ ಹೊರಹೊಮ್ಮುತ್ತಿದ್ದು. ಯಾವಾಗ ಈ ತಾಯಿ ಹಾಡ ಹಾಡ್ತಾ ಹಾಡ ಹಾಡ್ತಾ ಬೀಸುವಂಥ ಸಂದರ್ಭದೊಳಗೆ ಒಂದು ಕೈಲಿ ಕಾಳುಗಳನ್ನು ಹಾಕ್ತಿದ್ಲು, ಒಂದು ಕೈಲಿ ಬೀಸ್ತಿದ್ಲು, ಒಂದು ಕೈಲಿ ಕಾಳು ಹಾಕ್ತಿದ್ಲು. ಬೀಸ್ಕೋತ ಬೀಸುವಂಥ ಪ್ರಸಂಗದೊಳಗೆ ಈ ದೃಶ್ಯವನ್ನು ನೋಡ್ತಾ ನಿಂತಿರುವಂಥ ಬಾಕಲದೊಳಗೆ ಆ ಜಂಗಮ ಮೂರ್ತಿ ಒಮ್ಮೆಲೆ ಕಣ್ಣೀರು ತೆಗೆದು ರೊಯ್ಯ ತಳಾಕ್ಷರ ಮಾಡಿದ. ಯಾವಾಗ ಅಳುವಂಥ ವ್ಯಕ್ತಿ ಒಮ್ಮೆಲೆ ನಗಾಕತ್ತಿ ಬಿಟ್ಟು ನೋಡ್ರಿ, ಆಗಲೇ ಅಳಾಕತ್ತಿದ, ಈಗೇನು ಮಾಡಾಕತ್ತ, ಒಮ್ಮೆಲೆ ನಗಾಕತ್ತಿ ಬಿಟ್ಟ. ಈಗೀಗ ಆಶ್ಚರ್ಯ ಆಯ್ತು. ಆಗಲೇ ನೋಡಿದ್ರೆ ಅಳಾಕತ್ತಿದ್ದ, ಈಗ ಒಮ್ಮೆ ನಗಾಕತ್ತಿದ, ಏನು ಹುಚ್ಚರ ಹಿಡ್ದಂತು ಹಿಂಗ್ಯಾಕೆ ಮಾಡಾಕತ್ತ ನೀವ? ಏ ನಕ್ಕರ ನಗಲಿ ಅಳರ ಅತ್ತರ ಅಳಲಿ, ಯಾಕೆ ನಗಾಕತ್ತಿದ ಅಂತಂದರೆ ಆಕೇನು ತಾಯಿ ಬೀಸುಕಲ್ಲು ಬೀಸುವಂಥ ಸಂದರ್ಭದೊಳಗೆ ಅಲ್ಲಿ ಏನಾಯ್ತು ಅಂತಂದರೆ ಸ್ವಲ್ಪ ಏನೋ ಹಿಟ್ಟು ಹೋಗಿ ಸ್ವಲ್ಪ ದಪ್ಪ ದಪ್ಪ ಅಂದ್ರೆ ರವಾ ಬೀಳಾಕತ್ತದ. ಅವಾಗ ಈ ತಾಯಿ ಏನು ಮಾಡಿದ್ಲು, ಆ ಕಲ್ಲು ಸ್ವಲ್ಪ ಮ್ಯಾಗ ಹಿಂಗೆ ಎಬಿಸಿ ಹಿಡಿದ್ಲು ನೋಡ್ರಿ. ಅದು ಎಬಿಸಿ ಹಿಡಿಯೋದಕ್ಕೆ ಇವು ನಗುದಕ್ಕೆ. ಯಾವಾಗ ಹಿಂಗೆ ನಗಾಕತ್ತಿದ, ಯಾಕೆ ನತ್ರ ನಗೋಲಕತ್ತಿ, ಯಾಕೆ ಹತ್ರ ಅಳೋಲಕತ್ತಿ ತಿಳ್ಕೊಂಡು ಈಕೆ ತನ್ನ ಕೆಲಸ ಬೀಸೋದು ಮುಗಿಸಿದ್ಲು. ಬೀಸೋದು ಮುಗಿಸಿದ ಮೇಲೆ ಒಂದು ಮರದೊಳಗೆ ಆ ಹಿಟ್ಟು ಹಾಕ್ಕೊಂಡು ಒಂದೆರಡು ಬಗಸಿ ಹಿಟ್ಟು ಹಾಕ್ಕೊಂಡು ತಗೊಂಡು ಬಂದು ಕಿಶನ್ ಆ ಜಂಗಮ ಮೂರ್ತಿಗೆ ಜೋಳಿಗೆ ಹಿಡೀರಿಪ್ಪ ಅಂತ ಜೋಳಿಗೆ ಹಾಕಕ್ಕೆ ಹೋದ್ಲು. ಆವಾಗಿನ ತಾಯಿಂದರು ಏನೇ ಇದ್ರು ತತ್ವಗಳನ್ನು ತಿಳ್ಕೊಳ್ತಿದ್ರು, ತಿಳ್ಕೊಂಡು ಪ್ರಶ್ನೆ ಮಾಡಿ ಹಾಕ್ತಿದ್ರು ಅವ್ರು. ಅವಾಗ ಕೇಳ್ತಾಳಕ್ಕಿ, ಇಲ್ರಿಪ್ಪ ಮಹಾತ್ಮರನ್ನ ಕಾಯಿಸಬಾರ್ದು, ಮಹಾತ್ಮರನ್ನ ನೋಯಿಸಬಾರ್ದು, ಅದು ನನಗೂ ಕೂಡ ಗೊತ್ತದೆ. ಆದರೆ ನಾನು ಕಾಯಿಸಿರುವಂಥ ಉದ್ದೇಶ ಏನದ ಅಂತಂದರೆ, ನಿಮಗೆ ನಾ ಕಾಳುಗಳನ್ನು ಕೊಟ್ಟೆ ಅಂತಂದರೆ ಆ ಕಾಳುಗಳನ್ನು ತೆಗೆದುಕೊಂಡು ಹೋಗಿ ನೀವು ಬೀಸ್ಕೋಬೇಕು, ಆಮೇಲೆ ರೊಟ್ಟಿ ಮಾಡ್ಕೊಂಡು ತಿನ್ನಬೇಕು, ಅದಕ್ಕೆ ನಿಮಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನೇ ಆ ಹಿಟ್ಟನ್ನು ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಒಂದು ಸ್ವಲ್ಪ ನಿಮಗೆ ಕಾಯಿಸಿದೆ, ಕ್ಷಮಾ ಮಾಡಿರಿ ಅಂತ ಆ ಹೆಣ್ಣು ಮಗಳು ಮಹಾತ್ಮರಲ್ಲಿ ಕೇಳ್ಕೊಳ್ತಾಳೆ. ಮಹಾತ್ಮರಲ್ಲಿ ಕೇಳ್ಕೊಂಡಾದ್ಮೇಲೆ ಮುಂದೆ ಎರಡನೇ ಪ್ರಶ್ನೆ ಕೇಳ್ತಾಳೆ. ಇಲ್ಲವ ನಾ ಅದಕ್ಕೇನು ಬೇಜಾರು ಮಾಡ್ಕೊಂಡಿಲ್ಲ ಅಂತ ಮಹಾತ್ಮರಂದು. ಆಯ್ತ್ರಪ್ಪ, ಮತ್ತು ನಾ ಬೀಸುವಂಥ ಸಂದರ್ಭದಲ್ಲಿ ಒಮ್ಮೆಲೆ ಅಳಾಕತ್ತಿದ್ರಲ್ಲ ಯಾಕೆ?
ಒಮ್ಮೆಲೆ ಅಳಾಕತ್ತಿದ್ರಿ, ಅಳಾಕತ್ತಂತವ್ರು ಒಮ್ಮೆಲೆ ನಗಾಕತ್ತಿದ್ರಿ ಯಾಕೆ? ಇವೆರಡೂ ಪ್ರಶ್ನೆಗೆ ನೀವು ಉತ್ತರ ಕೊಡ್ರಿ, ನಿಮ್ಮ ಭಿಕ್ಷೆ ನೀವು ತೆಗೆದುಕೊಂಡು ಹೋಗ್ರಿ. ಇಟ್ಟು ಕೇಳಿದ್ದಕ್ಕೆ ಆ ಮಹಾತ್ಮ ಉತ್ತರವನ್ನು ಕೊಡ್ತಾನೆ ನೋಡ್ರಿ. ಹೆಂಗೆ ಕೊಡ್ತಾರೆ ಉತ್ತರ? ಯವ್ವ, ನೀನು ಬೀಸುವಂಥ ಸಂದರ್ಭದೊಳಗೆ ನಾನು ಏನು ಕಂಡಂಗೆ ಕಾಣಕತ್ತಿದ್ದಿ ಅಂತಂದ್ರೆ ಯಮ ಕಂಡಂಗೆ ಆಗಾಕತ್ತಿದ್ದಿ ಅಂತ ಹೇಳ್ತಾರೆ ಮಹಾತ್ಮ. ನೀನು ನನ್ನ ಕೈ ಯಮ ಕಂಡಂಗೆ ಆಗಾಕತ್ತಿದ್ದಿ, ನೀ ಏನು ಮಾಡಾಕತ್ತಿದ್ದಿ? ಯಮ ಕಂಡಂಗೆ ಕಂಡು ಆ ಬೀಸು ಕಲ್ಲು ಅನ್ನುವಂಥ ಭವಚಕ್ರ ಕಂಡಂಗೆ ಕಾಣಕತ್ತಿತ್ತು. ಭವಚಕ್ರ, ಈ ಹುಟ್ಟು ಸಾವು ಅನ್ನುವಂಥ ಚಕ್ರ ಐತಲ್ಲ, ಆ ಚಕ್ರ ತಿರ್ಗಾಕತ್ತದ. ಆ ತಿರುಗುವಂಥ ಚಕ್ರದೊಳಗೆ ನೀ ಏನು ಮಾಡಾಕತ್ತಿ? ಕಾಳುಗಳನ್ನು ಹಿಡಿದು ಹಿಡಿದು ಹಾಕಾಕತ್ತಿಯಲ್ಲ, ಆ ಕಾಳುಗಳು ನನಗೆ ಏನು ಕಂಡಂಗೆ ಕಾಣಕತ್ತಿದ್ದು ಅಂತಂದರೆ ಈ ನರಮಾನವರು ಮನುಷ್ಯರ ಕಂಡಂಗೆ ಕಾಣಕತ್ತಿದ್ರು. ಮನುಷ್ಯರನ್ನು ಹಿಡಿದು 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 ಆ ಬೀಸು ಕನ್ಯಾಗ ಹಾಕಾಕತ್ತಿದ್ದಿ, ಸತ್ತ ಸತ್ತ ಪುಡಿಯಾಗಿ ಹೊಂಟಾರಲ್ಲ ಅಂತ ತಿಳ್ಕೊಂಡು ದುಃಖ ಆಗಿ ಅಳಾಕತ್ತಿದ್ದೆ ಅಂತ ಮಹಾತ್ಮ ಉತ್ತರ ಕೊಟ್ಟ. ನೋಡ್ರಿ, ಈ ಒಮ್ಮೆಲೆ ಅಳುವುದು, ಅಳುವುದನ್ನು ಬಿಟ್ಟು ನಗುವುದು ಸಣ್ಣ ಸಣ್ಣ ಮಕ್ಕಳಿಗೆ ಬಿಟ್ಟರೆ ಮಹಾತ್ಮರಿಗೆ ಅಟ್ಟ ಸಾಧ್ಯ ಆಗ್ತದೆ. ನೋಡ್ರಿ, ಬೇಕಾದ್ರೆ ನೀವು ವಿಚಾರ ಮಾಡ್ರಿ, ಸಣ್ಣ ಮಕ್ಕಳಿಗೆ ಒಂದು ಎರಡು ಏಟ ಹೊಡೀರಿ, ಹೊಡೆದ ಕೂಡಲೇ ಏನು ಮಾಡ್ತಾವ? ಅಪ್ಪಗೆ ಹೇಳ್ತೀನಿ, ನೀನು ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ, ಅಳ್ಕೋತ ಹೊರಗೆ ಹೋಕ್ಕವ. ಮತ್ತೊಂದು ತಾಸು ಆದಮೇಲೆ ಯಾವ ಅವನ ಸಿರಿ ಹಿಡ್ಕೊಂಡು ಬಂದು ಬರ್ತಾವ, ಬರ್ತಾವಿಲ್ಲ? ಅದ ಒಂದು 20 ವರ್ಷ ಹುಡುಗರು ಹೊಡೆದು ನೋಡ್ರಿ, 20 ವಯಸ್ಸಿನ ಹುಡುಗ ಹುಡುಗಿ ಹೊಡೆದು ನೋಡ್ರಿ ಒಂದು ಎರಡು ಗಂಟೆಗೆ ಒಳ್ಳೆ ಮನೆಗೆ ಬಂದ್ರೆ ಕೇಳ್ರಿ ಅವು ಕಾಲ್ಮಾನ ಭಾಳ ಸೂಕ್ಷ್ಮದ. ಯಾವಾಗ ಸಣ್ಣ ಸಣ್ಣ ಮಕ್ಕಳು ಆ ಕ್ಷಣಕ್ಕೆ ಹೊಡೀರಿ, ಮತ್ತೊಂದು ತಾಸಿಗೆ ನಕ್ಕೋತ ನಕ್ಕೋತ ಬರ್ತಾವ. ಇದು ಸಣ್ಣ ಮಕ್ಕಳಿಗೆ ಬಿಟ್ಟರೆ ಮಹಾತ್ಮರಿಗೆ ಅಟ್ಟೇ ಸಾಧ್ಯ. ಸಾಮಾನ್ಯರಿಗೆ ಒಂದೇನಾದರೂ ಮನಸ್ಸಿಗೆ ನೋವು ಆತು, ಕೆಟ್ಟದನಿಸ್ತು ಅಂತಂದ್ರೆ ಅದೇ ನೋವಿನ ವಿಚಾರವನ್ನು ಇಟ್ಕೊಂಡು ವರ್ಷ ಪೂರ್ತಿ ಅದರಾಗ ಕಾಲ ಕಳೆದು, ಹಂಗಾತ್ ನನಗೆ ಹಿಂಗಾತ್, ಬರೇ ಅಳ್ಕೋತ ಅಳ್ಕೋತ ಅದ ಚಿಂತೆ ಒಳಗೆ ಹೋಗೋದು. ಏನಾದರೂ ಒಂದು ಖುಷಿ ವಿಚಾರ ಬಂತು ಅಂತಂದ್ರೆ ಆ ಖುಷಿ ವಿಚಾರದೊಳಗೆ ನಕ್ಕೋತ ನಕ್ಕೋತ ಕೂತು ಬಿಡೋದು. ಒಂದೇ ತಿಳ್ಕೊಂಬಿಡ್ರಿ ಅವ, ನಿಮಗೆ ದುಃಖ ಆಗದಾಗ ಖುಷಿ ಆದಾಗ ಅನುಭವಿಸೋರು ನೀವ, ಹೌದಿಲ್ರಿ? ಖುಷಿ ಆದಾಗ ಸಂತೋಷದಿಂದ ಏನಾದರೂ ಹೊಸ ಕಾರ್ಯಗಳಾದಾಗ, ಚಲೋ ದೊಡ್ಡ ಮನೆ ಕಟ್ಸಿದ್ರಿ, ಆ ಮನಿ ಓಪನಿಂಗಿಗೆ ಎಲ್ಲರೂ ಬರ್ತಾರೆ, ಬರಂಗಿಲ್ಲ? ಮನಿ ಕಟ್ಸುವಾಗ ಕಲ್ಲು ಹೊರೋರು ಯಾರು, ಅದು ನೀರು ಹೊಡೆಯೋರು ಯಾರು, ಉಸುಕ್ ಹೊರೋರು ಯಾರು, ಅದನ್ನ ಅನುಭವಿಸೋರು ಯಾರು? ಮನಿ ಯಾರು ಇರ್ತಾರೆ ಅವ್ರು ಮಾಡ್ಬೇಕಲ್ಲ. ಯಾವಾಗ ನೀ ಮನಿ ಶಾಂತಿ ಕರ್ಸಿದ್ರೆ ಎಲ್ಲರೂ ಬಂದು ಮಣಿ ಚಲೋ ಆಗೈತೆ, ಮಣಿ ಚಲೋ ಆಗೈತೆ ಅಂತ ತಿಳ್ಕೊಂಡು ಎಲ್ಲರೂ ಕೈ ಮುಕ್ಕೋತ ಚಪ್ಪಾಳೆ ಹೊಡೆದಂಗೆ ರೀತಿ ಬಂದು ಬಂದು ನಿಮ್ಗೆ ಶಬಾಷ್ ಶಬಾಷ್ ಅಂತ ಹೇಳೋಕಾರ, ಹೌದಿಲ್ರಿ? ಖುಷಿ ಇದ್ದಾಗ 10 ಬೆರಳುಗಳು ಕೂಡ್ಕೋತಾವ ನೋಡ್ರಿ, ನಿಮ್ಮ ಕೈಯಾಗಿರುವಂಥ ಬೆರಳುಗಳನ್ನ ಹೇಳಕತ್ತೀನಿ ನಾನು. ನೀವು ಖುಷಿ ಇದ್ದಾಗ 10 ಬೆರಳುಗಳ ಒಂದಾಗಿರ್ತಾವ. ನಿಮಗೇನಾದ್ರೂ ದುಃಖ ಆತು ಅಂತಂದರೆ ಒಂದೇ ಬೆರಳು ನಿಮ್ಮ ಜೊತೆಗೆ ಇರ್ತೈತೆ ನೋಡ್ರಿ. ಅದು ದುಃಖ ಆದಾಗ ಕಣ್ಣೀರು ವರ್ಷಕ್ಕೆ ಎಷ್ಟು ಬೆರಳು ಉಪಯೋಗಿಸ್ ಮಾಡ್ತೀರಿ? ಏನು 10 ಉಪಯೋಗ ಮಾಡ್ತೀರಾ? ಎಷ್ಟು ಉಪಯೋಗ ಮಾಡ್ತೀರಿ? ಒಂದೇ ಬೆರಳು ಉಪಯೋಗ ಮಾಡ್ತೀವಿ. ನಮಗೆ ದುಃಖ ಆದಾಗ ನಮ್ಮ ಜೊತೆ ಇರೋ ಒಂದೇ ಬೆರಳು ಹೆಂಗಿರ್ತದಲ್ಲ, ಆ ದುಃಖ ಖುಷಿ ಎರಡನ್ನು ಅನುಭವಿಸೋರು ನೀವೇ. ಆ ಕಾರಣಕ್ಕೋಸ್ಕರವಾಗಿ ಯಾವುದೇ ಏನೇ ಬಂದರೂ ಸಹಿತ ದುಃಖ ಆದಾಗ ಅತಿಯಾದ ದುಃಖವನ್ನು ವ್ಯಕ್ತಪಡಿಸಲಾರ್ದಾಗ, ಖುಷಿಯಾದಾಗ ಅತಿ ಸಂತೋಷವನ್ನು ವ್ಯಕ್ತಪಡಿಸಲಾರ್ದಂಗೆ ಸದಾಕಾಲ ಸಂತೋಷದಿಂದ ಇರಬೇಕು ಅಂತ.
ಸಮಾಜದೊಳಗೆ ನಾವು ಹುಟ್ಟೀವಿ ಅಂತಂದ ಮೇಲೆ ಒಂದು ಮಾತು ಹಂಗೂ ಅಂತಿರ್ತಾರೆ, ಒಂದು ಮಾತು ಹಿಂಗೂ ಅಂತಿರ್ತಾರೆ. ಇದಕ್ಕೆ ಸಣ್ಣ ಉದಾಹರಣೆ ಅಂದ್ರೆ ಇವ ಮನ್ಯಾಗ ಕುಕ್ಕರ್ ನೋಡ್ರೇನ್ರಿ? ಕುಕ್ಕರ್ ಆಕೆ ಹೆಣ್ಮಗಳು ಹಳ್ಳಿಯಿಂದ ಮದುವೆ ಮಾಡ್ಕೊಂಡು ಬಂದಿದ್ದ, ಬಂದ ಮೇಲೆ ಅಡುಗೆ ಮಾಡಂತ ತಿಳ್ಕೊಂಡು ಕುಕ್ಕರ್ ತಂದು ಕೊಟ್ಟ. ಇವು ಆಕಿ ಒಟ್ಟ ಕುಕ್ಕರ್ ಯೂಸ್ ಮಾಡಿದ್ದಿಲ್ಲ ಆಕೆ. ಹೆಂಗೆ ಮಾಡೋದು? ಏನಿಲ್ಲ, ಹಿಂಗೆ ನೀರು ಹಾಕಬೇಕು, ಹಿಂಗೆ ಅಕ್ಕಿ ಹಾಕಬೇಕು, ಅಕ್ಕಿ ಹಾಕಿ ಮ್ಯಾಗ ಮುಚ್ಚಬೇಕು, ಮುಚ್ಕಿಸಿದ ಒಲಿ ಚಾಲು ಮಾಡ್ಬೇಕಂತ ಹೇಳಿ ಚಾಲು ಮಾಡಿಕೊಟ್ಟು ಹೋಗಿಬಿಟ್ಟ. ಅದು ಸಿಟಿ ಹೊಡ್ಯಾಕೈತಿ ನೋಡ್ರಿ. ಅದು ಸಿಟಿ ಹೊಡಿತಿದ್ದಿಲ್ಲ, ಅದು 3 ಸಿಟಿ. ಯಾವಾಗ ಸಿಟಿ ಹೊಡ್ಯಾಕತ್ತಲ್ಲ ಈಕೆ ಪಾಪ ಹಳ್ಳಿ ಹೆಣ್ಮಗಳು, ಅಕ್ಕಿಗೆ ಏನು ಗೊತ್ತಾಗಬೇಕು, ನನ್ನ ನೋಡಿ ಸಿಟಿ ಹೊಡ್ಯಾಕತ್ತದ ಅಂತ ತಿಳ್ಕೊಂಡು ತೋ ಹೊರಗೆ ಓದಿದ್ಲ. ಅದನ್ನು ಕುಕ್ಕರ್ ಓದ್ ಯಾವ್ದ್ರಿ ಕುಕ್ಕರ್ ತೊಗೊಂಡು ಹೊರಗೆ ಹಾಕಿದ್ಲ. ಆದ್ರೆ ನಾ ಹೇಳುವಂಥ ಉದ್ದೇಶ, ಒಂದು ಕುಕ್ಕರ್ ಎಂಥ ಕೆಲಸ ಮಾಡ್ತದೆ, ನಿಮ್ಗೆ ಹೆಂಗೆ ತತ್ವ ಹೇಳ್ತದೆ ಅಂತಂದರೆ, ನಿನಗೆ ಕೆಳಗೆ ಬೆಂಕಿ ಹಚ್ಚಿರ್ತೀರಿ, ಹೌದಿಲ್ಲ? ಕೆಳಗೆ ಬೆಂಕಿ ಹಚ್ಚಿರಿ, ಒಳಗಡೆ ಅನ್ನಕ್ಕಿಟ್ಟಿರಿ, ಮತ್ತೊಂದೇನೋ ಕುದಿಯಾಕ ಏನೋ ಮಾಡಕ್ಕಿಟ್ಟಿರಿ. ಎಷ್ಟ ಕೆಳಗೆ ಬೆಂಕಿ ಹಚ್ಚಿದ್ರು ಸಹಿತ, ನಿಮ್ಮವರು ನಿಮಗೆ ಬೆಂಕಿ ಹಚ್ಚಿದ್ರು ಸಹಿತ, ಹೊಟ್ಯಾಗ ಎಷ್ಟ ದಗ ದಗ ಅಂತ ಕುದ್ಕೋತ ಇದ್ರು ಸಹಿತ ಮ್ಯಾಗ ಸಿಟಿ ಹೊಡಿತೈತೆ ನೋಡ್ರಿ ಅದು ಕುಕ್ಕರ್. ಮ್ಯಾಗ ಸಿಟಿ ಹೊಡ್ಕೋತ ಅಡ್ಡಾಡಂಗಿಲ್ಲ. ಹಂಗೆ ನಿಮ್ಮ ಜೀವನದೊಳಗೆ ಇಟ್ಟ ತಿಳ್ಕೊಂಡು ಬಿಡಬೇಕು. ನಮ್ಮವರು ನಮಗೆ ಎಷ್ಟೋ ಮಂದಿ ಹಾಕಿರ್ತಾರೆ, ನಮ್ಮವ್ರು ನಮಗೆ ಕಾಲು ಜಗ್ಗಿ ಒಗಿತಿರ್ತಾರೆ, ನಮ್ಮವರು ನಮಗೆ ಏನೋ ಕೆಟ್ಟದ್ದು ಬಯಸಿದ್ರು ಸಹಿತ ಅವ್ರ ಮುಂದೆ ಸೀಟಿ ಹೊಡ್ಕೋತ ಅಡ್ಡಾಡ್ದಂಗೆ ನಮ್ಮ ಜೀವನ ಇರಬೇಕು ಅನ್ನೋದಕ್ಕೆ ನಿಮ್ಮ ಮನೆಯಾಗಿನ ಕುಕ್ಕರ್ ಒಂದು ಸಾಕ್ಷಿ ಆಗ್ತದೆ. ಜನರಿಗೆ ತಲುಪಿಸೋರು ಯಾರು? ದೇವರಿಗೆ ಅರ್ಪಣೆ ಮಾಡೋರು ಯಾರು? ಅದಕ್ಕೆ ಇಲ್ಲಿರ್ತಕ್ಕಂಥ ಅನುಭವ ಮಂಟಪದ ಶಿವಶರಣರು ಹೂವಿನ ಗಿಡವನ್ನು ನೆಟ್ಟು ಆ ಹೂಗಳನ್ನು ಬೆಳೆಸುವಂಥ ಕಾರ್ಯ ಮಾಡಿದರೆ ಆ ಎಲ್ಲ ಹೂವು ಅನ್ನುವಂಥ ವಚನ ಸಾಹಿತ್ಯವನ್ನು ಜನರ ಮನೆ ಮನಕ್ಕೆ ತಲುಪಿಸುವಂಥ ಕಾರ್ಯವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ದಾನಮ್ಮ ತಾಯಿ ಹೇಳ್ತಾಳೆ. ಹಾಗಾಗಿ ದಾನಮ್ಮ ತಾಯಿ ವಚನ ಸಾಹಿತ್ಯ ಇಲ್ಲಿವರೆಗೆ ಸಿಕ್ಕಿಲ್ಲ. ದಾನಮ್ಮ ತಾಯಿ ಬಾಲ್ಯದಿಂದಲೂ ಸಹಿತ ತಾವೆಲ್ಲ ಕೇಳ್ಕೊಂಡು ಬಂದ್ರಿ. ಅಧ್ಯಾತ್ಮದೊಳಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಬೇಕಾಗಿತ್ತು ಅಂತಂದರೆ ಮನೆಯೊಳಗೆ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಸಂಸ್ಕಾರಹೀನ ಪಶುವಿ ಸಮಾನ. ಸಂಸ್ಕಾರ ಅನ್ನುವಂಥದ್ದು ಇರದೇ ಹೋತು ಅಂತಂದರೆ ಪಶು ದನ ಅವುಗಳಿಗೂ ಈ ಮನುಷ್ಯನಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾರೆ. ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಸಂಸ್ಕಾರ ಇರದೇ ಹೋತು ಅಂದರೆ ಯಾವ ಕೆಲಸ ಕಾರ್ಯಗಳು ಆಗುವುದಿಲ್ಲ. ಆ ಸಂಸ್ಕಾರಕ್ಕೆ ಒಬ್ಬ ಗುರುವಿನ ಮಾರ್ಗದರ್ಶನ ಅನ್ನುವಂಥದ್ದು ಬೇಕಾಗ್ತದೆ. ಒಬ್ಬ ಗುರು ಏನೆಲ್ಲ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಒಂದು ದೃಷ್ಟಾಂತ ಹೇಳಿ ನನ್ನ ಮಾತನ್ನು ಮುಂದುವರಿಸ್ತೇನೆ. ಒಂದು ಮನೆಗೆ ಮಹಾತ್ಮ ಒಬ್ಬ ಜಂಗಮ ಮೂರ್ತಿ ಭವತಿ ಭಿಕ್ಷಾಂದೇಹಿ ಅಂತ ಬಂದ. ಕೇಳುವ ಭಾಳ ಚಂದದ. ಯಾವಾಗ ಭವತಿ ಭಿಕ್ಷಾಂದೇಹಿ ಅಂತ ಬಂದ ತಕ್ಷಣದೊಳಗೆ ಮನೆಯೊಳಗಿರ್ತಕ್ಕಂಥ ತಾಯಿ ಆಕಿ ಕಾಳುಗಳನ್ನು ಬಿಸು ಕಲ್ಲೊಳಗೆ ಕಾಳುಗಳನ್ನು ಹಾಕಿ ಬಿಸ್ಕೋತ ಕೂತಿದ್ಲಕ್ಕಿ, ಬಿಸ್ಕೋತ ಕೂತಿದ್ಲು. ಈಗಿನ ಮಂದಿ ಬಿಸು ಕಲ್ಲಂದ್ರೆ ಗೊತ್ತಿಲ್ಲರಿ. ಏನೇ ಇದ್ರು ಲಗ್ನದಾಗಟ್ಟು ಪೂಜೆ ಮಾಡೋದು ಮುಗೀತ್ರಿ, ಹೊಳೆ ತೆಗೆದೇ ಬಿಡೋದು. ಒಳಕಲ್ಲು ಪೂಜೆ ಬಿಸುಕಲ್ಲು ಅಷ್ಟಕ್ಕೆ ಬಂದಿತ್ತದು. ಅವಾಗ ಹೇಳ್ತಿದ್ರು, ಬಿಸುಕಲ್ಲು ಕೊಟ್ಟ ಒಳಗೆ ಎಲ್ಲ ಭಾಗ್ಯವ ಬರಲಿ, ಮಗ ಪಲ್ಲಕ್ಕಿ ಮೇಲೆ ಬರಲಿ ಅಂತ ಹೇಳ್ತಿದ್ರು ಅವಾಗಿನ ಕಾಲದಲ್ಲಿ. ಈಗ ರೀ ಮಿಕ್ಸಿ ಕೊಟ್ಟ ಒಳಗೆ ಎಲ್ಲ ಭಾಗ್ಯವ ಬರಲಿ, ಭಿಕ್ಷೆ ಕೊಟ್ಟವಳಿಗೆ ಎಲ್ಲ ಭಾಗ್ಯವು ಬರಲಿ ಅಂತ ಹೇಳ್ತಾರೆ ಈಗಿನ ಮಂದಿ. ಯಾವಾಗ ಆ ಬೀಸು ಕಲ್ಲು ತೆಗೆದುಕೊಂಡು ಬೀಸುವಂಥ ಪ್ರಸಂಗದೊಳಗೆ ಕಾಳುಗಳನ್ನು ಹಾಕ್ತಿದ್ಲು. ಬೀಸುವಂಥ ಪ್ರಸಂಗದೊಳಗೆ ಭವತಿ ಭಿಕ್ಷಾಂದೇಹಿ ಅಂತ ಒಬ್ಬ ಜಂಗಮಾಮೂರ್ತಿ ಬಂದಲ್ಲ. ಅವಾಗ ತಾಯಿ ವಿಚಾರ ಮಾಡ್ತಾಳೆ, ಭಿಕ್ಷಾಂದೇಹಿ ಅಂತ ತಿಳ್ಕೊಂಡು ಕೇಳಾಕ ಬಂದಿರತಕ್ಕಂಥ ವ್ಯಕ್ತಿ ಏನೋ ಬಂದಾನ, ಆದ್ರೆ ಹೆಂಗೂ ಕಾಳುಗಳನ್ನು ಹಾಕಕತ್ತೀನಿ, ಹಿಟ್ಟನ್ನೇ ಆ ವ್ಯಕ್ತಿಗೆ ನೀಡಿದ್ರಾತು, ಜಂಗಮಾಮೂರ್ತಿಗೆ ನೀಡಿದ್ರಾತು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ತನ್ನ ಕಾಯಕವನ್ನು ಮುಂದುವರಿಸ್ತಾಳೆ ಆಕೆ. ಅವಾಗ ಜಂಗಮ ಬಾಕಲದಲ್ಲಿ ನಿಂತ್ಕೊಂಡ ನಿಂತ ಆ ಬೀಸುವಂಥ ತಾಯಿಯನ್ನು ನೋಡ್ತಾನೆ. ನೋಡಿ ಒಮ್ಮೆಲೆ ರಾಗ ತೆಗೆದು ಅಳಾಕ್ ಚಾಲು ಮಾಡಕತ್ಬಿಟ್ಟು ನೋಡ್ರಿ, ವೈ ಅಳಾಕತ್ಬಿಟ್ಟ. ಯಾವಾಗ ರೊಯ್ ಅಂತ ತಿಳ್ಕೊಂಡು ಅಳುವಂಥ ಪ್ರಸಂಗದೊಳಗೆ ಆಕಿಗೆ ವಿಚಾರ ಆಯಿತು, ನಾ ಏನೇ ಅಂತದೊಂದಿದ್ದೆ, ಒಂದಿಷ್ಟು ಸ್ವಲ್ಪ ತಡೀಲಿ, ಹಿಟ್ಟನ್ನು ಹಾಕಿದ್ರ ಆತು ಅಂತ ನಾನು ನಿಂದ್ರಿಸಿದೆ, ಇವ್ರು ಯಾಕೆ ಅಳಾಕತ್ರ ಮಹಾತ್ಮರು, ಯಾಕತ್ರ ಅಳೋಲಾಕತ್ತ, ನಾ ಏನಾದರೂ ಕೇಳಾಕ ಹೋದ್ನಿ ಅಂತಂದ್ರೆ ಒಳಗಡೆ ಮಗ ಮಕ್ಕೊಂಡಾನ, ಮಗ ಎದ್ದ ಅಂತಂದ್ರೆ ಮತ್ತೆ ಒಂದು ಸ್ವಲ್ಪ ನನ್ನ ಕೆಲಸಕ್ಕೆ ತೊಂದರೆ ಆಗ್ತದ, ಯಾಕತ್ರ ಅಳೋಲಾಕತ್ ಬಿಡ ಅಂತ ತಿಳ್ಕೊಂಡು ಅಳ್ಕೋತ ನಿಂತ. ಅಳ್ಕೋತ ನಿಂತ ಈ ಕಡೆ ಈ ತಾಯಿ ಒಂದು ಕೈ ಬಲಗೈಯಿಂದ ಕಾಳುಗಳನ್ನು ಹಾಕ್ತಿದ್ಲು, ಎಡಗೈಯಿಂದ ತಿರಿತಿದ್ಲು. ಅವಾಗಿನ ಕಾಲದೊಳಗೆ ತಾಯಿಂದರು ಹಾಡ ಹಾಡ್ತಿದ್ರು. ಹೆಂಗೆ ಹಾಡ ಹಾಡ್ತಿದ್ರು? ಜನಪದ ಪದ್ಯಗಳನ್ನು ಹಾಡ್ತಾ ಹಾಡ್ತಾ ತಮ್ಮ ಕಾಯಕವನ್ನು ಮಾಡ್ತಿದ್ರು. ಮಾಡ್ತಿದ್ರಲ್ರಿ. ಹತ್ತು ಗಂಡಡೆದಾರ ಮತ್ತೆ ಬಂಜಂಬರ, ಗಟ್ಟಿಯ ಉಡುವ ಧರಣಿಯ ಹಡೆದಾರ, ಹೆತ್ತ ತಾಯಂದು ಕರೆದಾಳ, ಹೆತ್ತ ತಾಯಂದು ಕರೆದಾಳ. ಹಿಂಗೆ ಒಂದೊಂದು ಪದ್ಯವನ್ನು ಅಲ್ಲೇ ಸೃಷ್ಟಿ ಮಾಡಿ ಅಲ್ಲೇ ಹಾಡು ಹಾಡು ನೋಡಿ ಎಷ್ಟು ಚಂದ ಅವಾಗಿನ ಕಾಲದೊಳಗೆ ಹಾಡು ಹಾಡ್ತಿದ್ರು. ಹಿಂಗೆ ಒಬ್ಬಾಕಿ ಹಾಡ ಹಾಡಕತ್ತಾಳ. ಹೆಂಗೆ ಹಾಡ ಹಾಡಕತ್ತಾಳ? ಕಲಬುರಗಿ ಅಣ್ಣ, ಕಲಬುರಗಿ ಅಣ್ಣ ಶರಣ ಬಸವಣ್ಣ ನಮ್ಮನಿಗೆ ಬಂದು ನೀವುಂಡು ಹೋಗಣ್ಣ ಅಂತ ಹಾಡು ಹಾಡಕತ್ತಾಳ ಆಕೆ. ಕಲಬುರಗಿ ಅಣ್ಣ ಶರಣ ಬಸವಣ್ಣ ನಮ್ಮನಿಗೆ ಬಂದು ನೀವುಂಡು ಹೋಗಣ್ಣ ಅಂತ ಹಾಡ ಹಾಡ್ಕೋತ ಹಾಡ ಹಾಡ್ಕೋತ ಬೀಸುವಂಥ ಸಂದರ್ಭದೊಳಗೆ ಅವಾಗ ಒಬ್ಬ ಹೊಟ್ಟೆ ಹಸ್ಕೊಂಡು ಭಿಕ್ಷುಕ ಅದ ದಾರಿಗೊಂಟ ಹೊಂಟಿದ್ರಿ. ಅವು ವಿಚಾರ ಮಾಡಿದ ಏನಂತ, ಈಕೆ ಹೆಣ್ಮಗಳು ಇಟ್ಟು ಚಂದ ಹಾಡ ಹಾಡಕತ್ತಾಳಂದ್ರೆ ಇಲ್ಲಿ ಹೋದ್ರೆ ನನಗೆ ಏನಾದರೂ ತಿನ್ನಾಕ ಸಿಗಬಹುದು ಅಂತ ಅವ್ ಅಕ್ಕಿ ಮನೆಗೆ ಹೋಗ್ಯಾನ ನೋಡ್ರಿ ಒಳಗೆ. ಏನು ಹಾಡಾಡಿದ್ಲವ ಆಕೆ? ಕಲಬುರ್ಗಿ ಅಣ್ಣ ಶರಣ ಬಸವಣ್ಣ ನಮ್ಮನಿಗೆ ಬಂದು ನೀವುಂಡು ಹೋಗಣ್ಣ ಅಂತ ಹಾಡ ಹಾಡಿದ್ದಕ್ಕೆ ಅವ ಭವತಿ ಭಿಕ್ಷಾಂದೇಹಿ ಅಂತ ಬಂದು ಕೇಳಿದ. ಈಗ ಚಾಲೂ ಮಾಡಿದ್ಲು ಹೊಳ್ಳಿ, ನಿನಗ್ಯಾವ ಬಾ ಅಂದಾಣ ಅಂದಕ್ಕೆ. ಆಗಲೇ ಏನು ಹಾಡ ಹಾಡ್ಯಾಳ? ಹಾಡ ಹಾಡಿದಕ್ಕೆ ಆಕಿನೇ ಹೊಳ್ಳಿ ಈಗೇನು ಕೇಳಕತ್ತ, ನಿನಗ್ಯಾವ ಬಾ ಅಂದಾನ? ಅಲ್ಲಿ ಬೇ ಈಗರ ಹಾಡ ಹಾಡಕ್ಕಿತ್ತಿದ್ದಲ್ಲ, ಕಲಬುರಗಿ ಅಣ್ಣ ಶರಣ ಬಸವಣ್ಣ ನಮ್ಮನಿಗೆ ಬಂದು ನೀವು ಉಂಡು ಹೋಗಣ್ಣ, ನಿನಗೆ ಯಾವ ಬಾ ಅಂದಾನ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವ್ ಹೇಳಿದ್ದಕ್ಕೆ ಈಗೇನು ಹೇಳ್ಬೇಕು ಗೊತ್ತನ್ರಿ? ಅದ ಹಾಡು ಅಲ್ಲೇ ಚೇಂಜ್. ಹೆಂಗ? ನಾ ಹಾಡಿ ನನ್ನ ಚಟಕ್ಕ, ನೀ ನಡಿ ನಿನ್ನ ಮಠಕ್ಕ, ಇಲ್ಲಿ ಕುಂದ್ರಸ್ತೀನಿ ನಿನ್ನ ಗೂಟಕ್ಕ ಅಂದಕ್ಕೆ. ನಾ ಹಾಡಿನಿ ನನ್ನ ಚಟಕ್ಕ, ನೀ ನಡಿ ನಿನ್ನ ಮಠಕ್ಕ, ಇಲ್ದಿದ್ರೆ ಕುಂದ್ರಸ್ತೀನಿ ನಿನ್ನ ಗೂಟಕ್ಕೆ. ಹೆಂಗದ ನೋಡ್ರಿ ಪ್ರಾಸಗಳು.